ನಮಸ್ಕಾರ ಸರ್, ಅಜಿತ್ ಅವರೇ.
ನಮಸ್ಕಾರ ಸರ್.
ಸರ್, ಇದು ಈ ಒಂದು ತೋಟ ನಿಮ್ಮದೇನಾ ಸರ್ ಇದು?
ನನ್ನ ಹೌದು ಸರ್, ಇದು ಒಂದು ಇಪ್ಪತ್ತು ಗುಂಟೆ ಮಾಡಲ್ಲು.
ಹಾಂ ಹಾಂ.
ಇದು ಕಾಡು ಕೃಷಿ ಮಾಡಬೇಕು ಅಂತ ಅಂದ್ಬಿಟ್ಟು ಮಾಡಿರೋದು. ಬೆ
ಕಾಡು ಕೃಷಿ ಅಂದರೆ ಏನು ಸರ್? ಸ್ವಲ್ಪ ನನಗೆ ಅರ್ಥ ಆಗೋ ರೀತಿಲಿ ಬಿಡಿಸಿ ಹೇಳಿ ನಮ್ಮ ವೀಕ್ಷಕರಿಗೂ ಕೂಡ.
ಸರ್ ಸರ್ ಕಾಡು ಕೃಷಿ ಅಂತಂದರೆ ಇವಾಗ ನಾವು ಏನೂ ಖರ್ಚು ಶ್ರಮ ಹೆಚ್ಚು ಶ್ರಮ ವಹಿಸ್ತಾನೆ ಮಾಡುವಂಥದ್ದು. ಏನಂದರೆ ಕ್ರಾಪ್ಗಳು ಏನೇ ಹಾಕಬೇಕು, ದೊಡ್ಡ ದೊಡ್ಡ ಮರಗಳು, ಅದ್ರ ಕೆಳಗಡೆ ಕೆ ಮರ ಮರಗಳು, ಆ ಥರ ಅದ್ರ ಕೆಳಗಡೆ ಮರಗಳು, ಈ ಥರ ಗಿಡಗಳು, ಬಳ್ಳಿಗಳು, ಆ ಥರದ್ದು ಎಲ್ಲ ಹಾಕುವಂಥ ಅರೇಂಜ್ಮೆಂಟ್ ಇದು.
ಹ್ಞೂ ಹ್ಞೂ.
ಅಂದರೆ ಕಾಡಲ್ಲಿ ಹೆಂಗೆ ಅಂತಂದರೆ ನಾವು ಏನು ಕೆಲಸ ಮಾಡಲ್ಲ.
ಹಾಂ ಹಾಂ.
ಕಾಡಲ್ಲಿ ಏನಂದರೆ ಒಂದು ಮರದ ಕೆಳಗಡೆ ಇನ್ನೊಂದು ಗಿಡ ಬೆಳೆದಿರುತ್ತೆ, ಅದ್ರ ಕೆಳಗಡೆ ಇನ್ನೊಂದು ಬಳ್ಳಿ ಬೆಳೆದಿರುತ್ತೆ, ಅದರಲ್ಲಿ ಗೆಡ್ಡೆ ಗೆಣಸು ಆ ಥರದ್ದು ನಾನಾ ಥರದ ಹಣ್ಣು ಹಣ್ಣಿನ ಗಿಡಗಳು ಅವೆಲ್ಲ ಅರೇಂಜ್ಮೆಂಟ್ ಇರುತ್ತಲ್ಲ.
ಹ್ಞೂ ಹ್ಞೂ ಹ್ಞೂ. ಅಂದರೆ ನೀವು ಇಲ್ಲಿ ಆ ಒಂದು ಸಸಿಗಳನ್ನ ನೆಟ್ಟಿದ್ದೀರಾ, ಮತ್ತು ಕೆಳಗಡೆ ಯಾವುದು ಕ್ಲೀನ್ ಮಾಡಲ್ವಾ?
ಹಾಂ ಹೌದು. ಕ್ಲೀನ್ ಮಾ ಇದು ಹಸುಗಳು ತಿಂತವೆ, ನಾವು ಇದನ್ನು ಹಸುಗಳಿಗೆ ಕೂದು ಹಾಕ್ತೀವಿ.
ಹಾಂ ಹಾಂ ಹಾಂ. ಸರಿ ಸರಿ.
ಒಂದೊಂದು ಸಾರಿ ಅವೇ ಬಿಟ್ಬಿಡ್ತೀವಿ. ಈಗ ನೋಡಿ, ನಾನು ಇಲ್ಲಿ ಒಂದು ಕಾಡು ಕೃಷಿಲಿ ಶ್ರೀಗಂಧ ಹಾಕಿದ್ದೀನಿ.
ಹ್ಞೂ ಹ್ಞೂ
ಸಾವಿರದ ಏಳ್ನೂರು ಚಿಲ್ಲರೆ ಇಸ್ವಿಲಿ ಶ್ರೀರಂಗಪಟ್ಟಣ ತನಕನೂ ಕಾಡಿತ್ತು.
ಹ್ಞೂ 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 ಹ್ಞೂ
ಸೊ ಆ ಟಿಂಬರ್ ಸಾಗ್ಸೋಕ್ಕೋಸ್ಕರನೇ ಅವರು ಆ ರೈಲ್ವೆ ಬ್ರಿ ಟ್ರ್ಯಾಕ್ಗಳು ಮಾಡಿದ್ದು ಬ್ರಿಟಿಷರು.
ಹ್ಞೂ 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 ಹ್ಞೂ
ಸೊ ಆ ಕಾನ್ಸೆಪ್ಟಲ್ಲಿ ನಾವೊಂದು ಕಾಡು ಹೆಂಗಿತ್ತು ಅಂತ ನಾವು ಸೃಷ್ಟಿ ಮಾಡೋದಿದೆಯಲ್ಲ, ಅದು ತುಂಬ ಮಜಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಇದೊಂದು ನೆಮ್ಮದಿ, ಅಂದರೆ ನೆಮ್ಮದಿ ಅಂತಂದರೆ ಒಳ್ಳೆ ಗಾಳಿ, ಬೆಳಕು ಅವೆಲ್ಲ ತಗೊಂಡು ಒಳ್ಳೆ ಈ ಸನ್ ಬೆಳಗಿನ ಜಾವ ಸೂರ್ಯನ ಬಿಸಿಲು ಈ ವಾತಾವರಣಕ್ಕೆ ಬಂದರೆ ತುಂಬ ಉಲ್ಲಾಸದಾಯಕವಾಗಿರುತ್ತೆ.
ಸರ್, ಎಷ್ಟು
ಇದು ರಕ್ತಚಂದನ ಸರ್, ಇದು ಐದು ವರ್ಷ ಆಗಿದೆ.
ರಕ್ತಚಂದನ ಇದು?
ಹ್ಞೂ, ಇದು ಶ್ರೀಗಂಧ, ಇದು ಇದು ಸೀಬೆ,
ಇರಿ ಇರಿ ಸ್ವಲ್ಪ ಇರಿ ಸ್ವಲ್ಪ ಇರಿ.
ಇದು ಸೀಬೆ, ಅದು ಜಮ್ನೇರ್ಲೆ ಅದು.
ಹ್ಞೂ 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 ಹ್ಞೂ.
ಮತ್ತು ಇದು ಜೇನು ಪೆಟ್ಟಿಗೆ, ಪಾಲಿನೇಷನ್ಗೋಸ್ಕರ ನಾವು ಜೇನು ಪೆಟ್ಟಿಗೆನೂ ಇಟ್ಕೊಂಡಿದ್ದೀವಿ.
ಒಳಗಡೆ ಈಗ ಜೇನು ಇದೆಯಾ ಈಗ?
ಜೇನು ಹುಳಗಳಿದೆ, ಹುಳಗಳೆಲ್ಲ ಇದೆ.
ಇದೆಯಾ? ಹಾಂ ಹಾಂ.
ಅವು ಇವಾಗ ಸೇರಿಕೊಂಡಿದೆ, ಒಳಗಡೆ ಸೇರಿಕೊಂಡಿದೆ.
ಹ್ಞೂ ಹ್ಞೂ.
ಆಮೇಲೆ ಇದು ಮರಗೆಣಸು ಅಂತೇಳಿ, ಇದು ನಾವು ಸಂಕ್ರಾಂತಿಗೆ ಹಾರ್ವೆಸ್ಟ್ ಮಾಡ್ಕೋತೀವಿ.
ಹಾಂ ಹಾಂ. ಹ್ಞೂ ಹ್ಞೂ
ಸೊ ಇಲ್ಲೇ ಒಂದಷ್ಟು ನಾವು ಕ್ಯಾರೆಟು ಅದು ಇದು ಹಾಕ್ಕೊಂಡಿದ್ದೀವಿ.
ಹ್ಞೂ ಹ್ಞೂ.
ಇಲ್ಲೆಲ್ಲ ಕ್ಯಾರೆಟು, ನೋನಿ ನೋನಿ ಗಿಡ ಅವೆಲ್ಲ ಸುಮಾರು ಹಣ್ಣಿನ ಗಿಡಗಳಿದೆ ಇಲ್ಲಿ. ಕಾಡು ಬಸಳೆ ಅಂತ ಐತೆ, ಅದು ಕಿಡ್ನಿ ಸ್ಟೋನ್ ಅಪ್ ಟು ಒಂಬತ್ತು ನೈನ್ ಎಮ್ ಎಮ್ ತನಕನೂ ಅದು ಕಲ್ಲು ಇರ್ತಕ್ಕಂಥದ್ದು ಗ್ಲಾಲ್ ಬ್ಯಾಡ್ರಲ್ಲಿ ಅದನ್ನೆಲ್ಲ ಕರಗಿಸುವಂಥ ಶಕ್ತಿ ಇರುತ್ತೆ ಅದಕ್ಕೆ, ಎಲೆಗೆ. ಆ ಎಲೆನೂ ತೋರಿಸ್ಬಿಡ್ತೀನಿ. ಮತ್ತು ಎಲ್ಲಿ ಹಣ್ಣಿನ ಗಿಡಗಳ ಜೊತೆಗೆ ಒಂದು ಬೇರೆ ಬೇರೆದು ಮೇಯ್ನ್ ಅಂತಂದರೆ ಶ್ರೀಗಂಧ ರಕ್ತಚಂದನ ಹಾಕಿದ್ದೀನಿ. ಇದೆಲ್ಲ
ಸರ್, ಇಲ್ಲಿ ಏನೇನಿದೆ ಸರ್ ಇಲ್ಲಿ?
ಸರ್, ಇಲ್ಲಿ ಒಂದು ಇಪ್ಪತ್ತು ಥರದ ಐಟಮ್ ಇದೆ ಸರ್.
ಹ್ಞೂ ಹ್ಞೂ
ಅದರಲ್ಲಿ ಒಂದು ಹಣ್ಣಿನ ಗಿಡಗಳು ಮೇ ಮೇಜರಾಗಿ ಫೋರ್ ಹಂಡ್ರೆಡ್ ಹಣ್ಣಿನ ಗಿಡಗಳು ಹಾಕಿದ್ದೀನಿ.
ಹ್ಞೂ ಹ್ಞೂ
ಅದರಲ್ಲಿ ಜಮ್ನೇರ್ಲೆ ಮತ್ತು ಗೆಣಸು ಮತ್ತು ಇದು ಸೀಬೆ ಮತ್ತು ನೋನಿ ಗಿಡ ಮತ್ತು ಮುಳ್ಳಲಸು.
ಹ್ಞೂ ಹ್ಞೂ
ಮುಳ್ಳಲಸು ಅಂದರೆ ಲಕ್ಷ್ಮಣ ಫಲ, ರಾ ಹನುಮಾನ್ ಫಲ ಮತ್ತು ಲಕ್ಷ್ಮಣ ಫಲ, ರಾಮ್ ಫಲ ಅಂತ ಬರುತ್ತೆ.
ಹ್ಞೂ
ಅದಾದಮೇಲೆ ನಮ್ಮ ಕಿಡ್ನಿ ಸ್ಟೋನ್ ಎಲೆಗಳು ಹಾಕಿದ್ದೀನಿ, ನುಗ್ಗೆ ಗಿಡಗಳು ಹಾಕಿದ್ದೀನಿ, ಒಂದು ಅರವತ್ತು ಎಪ್ಪತ್ತು ನುಗ್ಗೆ ಗಿಡಗಳಿದೆ. ಇದೆಲ್ಲ ಹೈ ಡೆನ್ಸಿಟಿ ಫಾರ್ಮಿಂಗು. ಒಂದು ನಾವು ತಿನ್ನೋಕ್ಕೆ, ಎಲ್ಲ ನಾವು ತಿನ್ನೋಕ್ಕೆ, ಇನ್ನು ಬಿಟ್ಟು ಹಕ್ಕಿ ಪಕ್ಷಿಗಳು ತಿನ್ನೋಕ್ಕೆ ಬಿಟ್ಟಿದ್ದೀವಿ. ಅದು ಸಾಯಿಲ್ ಫರ್ಟಿಲಿಟಿ ಇನ್ಕ್ರೀಸ್ ಆಗುತ್ತೆ ಅವತ್ತು. ಅದರಿಂದಾಗಿ ತಿಂದು ತಿಂದು ಬೀಜ ಉದುರಿಸಿ ಪ್ರತಿಯೊಂದು ಇಲ್ಲಿ ನಾವು ಬೇವು ಬಿತ್ತಿಲ್ಲ, ಬೇವಿನ ಗಿಡಗಳೇ ಒಂದು ಹತ್ತು ಹದಿನೈದು ಹುಟ್ಟಿದೆ.
ಅದು ತಿಂದು ಬೀಜ ಉದುರ್ಸಿದ್ರೆ ಹಾಂ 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 ಹ್ಞೂ
ಮಾ ಹುಣಸೆ ಹಣ್ಣು ನಾವು ಬಿತ್ತಿಲ್ಲ, ಹುಣಸೆ ಮರ ಬಂದಿದೆ. ಅಂದರೆ ಒಂದು ವಾತಾವರಣ ಸಿಂಪಲ್ಲಾಗಿ ಒಂದು ಹಣ್ಣಿನ ಗಿಡಗಳನ್ನ ಅರೇಂಜ್ಮೆಂಟ್ ಮಾಡಿದ್ರೆ ಅಲ್ಲಿ ಮರ ಆಧಾರಿತ ಕಾಡನ್ನ ಮಾಡ್ಬೋದು ಅನ್ನೋದಕ್ಕೆ ಹಕ್ಕಿಗಳು ತಂದು ಹಿಕ್ಕೆ ಹಾಕ್ತವಲ್ಲ, ಆ ಬೀಜಗಳೇ ಪ್ರಸಾರ ಆಗಿ ಒಂದು ದಟ್ಟವಾದ ಕಾಡಾಗುವಂಥದ್ದಕ್ಕೆ ಇದು ಒಂದು ಉದಾಹರಣೆ.
ಸರ್, ಇವಾಗ ಈ ಒಂದು ಕಾಡು ಕೃಷಿಯಿಂದ ಏನಾದ್ರೂ ಆದಾಯ ಏನಾರು ಬರ್ತಾ ಇದೆಯಾ?
ಹಾಂ ಹಾಂ ಸರ್, ಆದಾಯ ಇದು ಇನ್ಸೂರೆನ್ಸು ಸರ್.
ಹಾಂ ಹಾಂ
ಇದು ಇದು ನೆಮ್ಮದಿಗೋಸ್ಕರ. ಈಗ ಕೃಷಿ ಅಂದರೆ ಸರ್ ಆದಾಯವಾಗೇ ಇರಲ್ಲ. ಏನಂದರೆ ಈಗ ನೋಡಿ, ಸಿ ನಾವು ಅಡಿಕೆ ತೆಂಗು ಅವು ಇವು ಹಾಕ್ಕೊಂಡಿರ್ತೀವಿ. ಅವು ಐದು ವರ್ಷ ಆದಮೇಲೆ ಅದು ಕಮರ್ಷಿಯಲ್ ಪಾಯಿಂಟ್ ಆಫ್ ವ್ಯೂ ನಾವು ಅದು ಡ್ರಗ್ಸ್ ಅದು ಇದು ಐಟಮ್ ಹೋಗೋದ್ರಿಂದಾಗಿ ಅದಕ್ಕೆ ಒಳ್ಳೆ ಬೇಡಿಕೆ ಇದೆ ಪ್ರೆಸೆಂಟ್ಲಿ.
ಹ್ಞೂ
ಕೃಷೀಲಿ ನೆಮ್ಮದಿ ಇರುತ್ತೆ, ನಮಗೇನು ಬೇಕಾದದ್ದು ಬೆಳ್ಕೊ ತಿನ್ಬೋದು, ಸಹಜವಾಗಿ ಎಲ್ಲ ಮಾಡುವಂಥದ್ದು ಇರುತ್ತೆ.
ನೀವೊಬ್ಬರು ಬಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ವೃತ್ತಿಲಿ ಇದ್ದವರು, ಆ ವೃತ್ತಿನ ತೊರೆದು ಸರ್ ಮತ್ತು ನೀವು ಗ್ರಾಮೀಣ ಪ್ರದೇಶಕ್ಕೆ ಮರಳಿ ಬಂದಿದ್ದೀರಾ, ಮತ್ತು ಗಾಣದ ಎತ್ತನ್ನು ಕೂಡ ನಡೆಸ್ತಾ ಇದ್ದೀರಾ, ಈ ಥರ ಕಾಡು ಕೃಷಿ ಮಾಡಿದ್ದೀರಾ.
ಹ್ಞೂ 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 ಹ್ಞೂ
ಏನಕ್ಕೆ ಸರ್ ನಿಮಗೆ ನಗರ ಜೀವನನೋ ಅಥವಾ ಆ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಕೆಲಸ ಬೋರ್ ಅನ್ನಿಸ್ತಾ ಸರ್ ನಿಮಗೆ?
ಸರ್, ಬೋರ್ ಅನ್ಸಿದ್ಕಿಂತ ಹೆಚ್ಚಾಗಿ ಅಂದರೆ ನಮಗೆ ಇಂಡಸ್ಟ್ರಿಯಲ್ ಲೈಫಲ್ಲಿ ಸರ್ ತುಂಬ ಪ್ರೆಷರ್ ಇರುತ್ತೆ. ಆ ಪ್ರೆಷರ್ಲಿ ವರ್ಕ್ ಮಾಡೋದು ಭಾಳ ಕಷ್ಟ ಸರ್. ಯಾಕೆಂದರೆ ನಮ್ಮ ಯಂಗ್ ಬ್ಯಾಚುಲರ್ಗಳು ಏನಂತಂದರೆ, ಈಗ ನನಗೆ ಜಮೀನು ಕಡಿಮೆ ಇತ್ತು. ಸೊ ಹಾಗಾಗಿ ನಾನು ಇಂಡಸ್ಟ್ರಿಯಲ್ ಲೈನಿಗೆ ನಾನು ಹೋಗಿ ದುಡಿಬೇಕಾದದ್ದು ಇತ್ತು. ಒಂದಷ್ಟು ದುಡ್ಡು ಮಾಡಾದಮೇಲೆ ನಮ್ಮಲ್ಲೇ ಈಗ ನಾನು ಹನ್ನೆರಡು ವರ್ಷದಲ್ಲಿ ಏನು ಅರ್ನ್ ಮಾಡಿದ್ದೋ ಅದಕ್ಕೆ ಕಾಂಟ್ರಿಬ್ಯೂಷನ್ ಆಗಿ ನನಗೇನು ಸಿಕ್ತು ಅಂದರೆ ಸಿಟಿ ಲೈಫು ಒಂದು ಏರ್ ಫಾಲ್ ಆಗೋದು, ಹೊಟ್ಟೆ ಬರೋದು, ಮತ್ತು ಈ ಥರ ಗ್ಯಾಸ್ಟ್ರಿಕ್ಕು ಈ ಥರದ್ದು ತೊಂದರೆಗಳೆಲ್ಲ ಆಹಾರದಲ್ಲಿ ಏರುಪೇರಾಗಿ ಒಳ್ಳೆ ಊಟ ಸಿಗಲ್ಲ ಅಂತ ಗೊತ್ತಾಯಿತು. ನಮ್ಮ ಈ ಪರಿಸ್ಥಿತಿಗೆ ಆಹಾರವೇ ಮೂಲ ಕಾರಣ ಅಂತ ಗೊತ್ತಾಯಿತು. ಈಗ ಮೂಲ ಕಾರಣ ಹುಡ್ಕೊಳ್ತಾ ಹೋದಾಗ ನಾವು ಕೃಷಿ ಬೇಕೇ ಬೇಕು ಮಾಡಬೇಕಾದ ಪರಿಸ್ಥಿತಿ ಬಂತು. ಯಾಕೆಂದರೆ ಸಹಜವಾಗಿ ಬೆಳೆದಿರ್ತಕ್ಕಂಥ ಆಹಾರ ಪದಾರ್ಥಗಳು ನಾವು ಎಷ್ಟು ಕಾಸು ಕೊಟ್ಟರೂ ಸಿಗಲ್ಲ ಎಲ್ಲೂ. ಯಾವ ಫೈವ್ ಸ್ಟಾರ್ ಹೋಟೆಲ್ಲೂ ಎತ್ತಿನ ಗಾಣದ ಎಣ್ಣೆ ಹಾಕಿ ಮಾಡ್ತಾರಾ? ಅಲ್ಲಿ ನೂರು ರೂಪಾಯಿ ಸಾವಿರ ರೂಪಾಯಿ ಬಿಲ್ ಆದ್ರೂ ಒಬ್ಬನಿಗೆ ಯಾವ ಇದುವೇ ಗಾಣದ ಎಣ್ಣೆ ಮತ್ತು ಸಹಜವಾಗಿ ಬೆಳೆದಿರೋ ತರಕಾರಿಗಳಲ್ಲಿ ಅಡುಗೆ ಮಾಡಿ ಬಡಿಸುವಂಥದ್ದಿಲ್ಲ. ಈಗ ನೋಡಿ, ಎಲ್ಲ ನಾಟಿ ಸೈ ಶೈಲೀಲಿ ನಾವು ಕ್ರಾಪ್ಸ್ಗಳೆಲ್ಲ ಬೆಳೆದಿದ್ದೀವಿ. ಒಂದು ಬೆಂಡೆಕಾಯಿ, ಹೀರೆಕಾಯಿ, ಪಡವಲಕಾಯಿ ನೀವೇ ಎಲ್ಲ ನೋಡೋರಂತೆ. ಇದು ಒಂದು ಕಾಡು ಕೃಷಿ ಒಂದು ಸ ಡೆಮಾನ್ಸ್ಟ್ರೇಷನ್ಗೆ ನಾನು ಇದನ್ನು ಮಾಡಿದ್ದೀನಿ. ಇದರಲ್ಲಿ ನಾನು ಬೆಳಗಿನ ಜಾವ ಬಂದಾಗ ಹಕ್ಕಿ ಪಕ್ಷಿಗಳು ಹಣ್ಣು ತಿನ್ನೋ ಟೈಮಲ್ಲಿ ನಾವು ಬರ್ತೀವಿ, ನಾವು ತಿಂತೀವಿ. ಅವು ತಿಂತ ವಾಕ್ ಮಾಡ್ದಂಗೆ ಆದಾಗ ನಮಗೆ ಒಳ್ಳೆ ಮುದ ಸಿಗ್ತದೆ.
ಸರ್, ಈಗ ನೀವು ನಗರ ಪ್ರದೇಶನ ಬಿಟ್ಟು ನಿಮ್ಮ ಕೆಲಸ ಇಂಜಿನಿಯರಿಂಗ್ ಕೆಲಸಕ್ಕೂ ಗುಡ್ ಬೈ ಹೇಳಿ ನಿಮ್ಮ ಊರಿಗೆ ವಾಪಸ್ ಬಂದಿದ್ದೀರಾ.
Yes sir.
ಈ ಹಳ್ಳಿಗೆ ಬಂದಮೇಲೆ ನಿಮಗೆ ಏನೇನು ಬೆನಿಫಿಟ್ಸ್ ಸಿಕ್ತು ಸರ್? ಏನೇನು ಪ್ರಯೋಜನ ಆಯಿತು ಇಲ್ಲಿಗೆ ಬಂದಮೇಲೆ?
ಸರ್, ಬೆನಿಫಿಟ್ಸ್ ಅಂದರೆ ಸರ್, ನಾನು ಮಿಲ್ಲೆಟ್ಸ್ಗಳನ್ನ ಬೆಳೆದು ತಿನ್ನುವಂಥದ್ರಿಂದಾಗಿ ನಾನು ವೆಯ್ಟ್ ಲಾಸ್ ಆದೆ ಮೇಯ್ನ್.
ಹ್ಞೂ ಹ್ಞೂ
ಈಗ ನಮ್ಮಲ್ಲಿ ಫೈಬರ್ ಕಂಟೆಂಟ್ ಫುಡ್ ಹೋದ್ರೇ ಮನುಷ್ಯನ ದೇಹಕ್ಕೆ ಆರೋಗ್ಯವಾಗಿರೋದು ಅಂತ ಮೇಯ್ನ್ ತಿಳ್ಕೊಂಡೆ ನಾನು. ಆ ಫೈಬರ್ ಕಂಟೆಂಟ್ ಫುಡ್ಗಳು ಮಿಲ್ಲೆಟ್ಸಲ್ಲಿ ಸಿಕ್ತು. ಅದು ಈ ಕ್ವಾಲಿಟಿ ಹೆಂಗೆ ಅದನ್ನು ನಾವು ಹೇಳಕ್ಕೆ ಬರಲ್ಲ. ಸೊ ಹಾಗಾಗಿ ನಾವು ಬೆಳೆದೆ, ಅದು ಯಾವ ಥರ ಹೇಗೆ ಬೆಳಿಬೋದು ಅಂತ ಎಲ್ಲ ತಿಳ್ಕೊಂಡು ಅದನ್ನು ಬೆಳೆದು ತಿಂದೆ. ಆವಾಗ ನನಗೆ ಹೊಟ್ಟೆ ಇದ್ದಿದ್ದು ಮತ್ತು ಈ ನಡು ಭಾಗ ಎಲ್ಲ ಎಲ್ಲ ಅನ್ವಾಂಟೆಡ್ ಏನಿದೆ, ಈಗ ಎಂಬತ್ತು ಕೆ ಜಿ ಇದ್ದ ಅಜಿತ್ ಈಗ ಅರವತ್ತ್ನಾಲ್ಕು ಕೆ ಜಿ ಇದ್ದಾನೆ. ವಿತೌಟ್ ಯಾವುದು ಬೇರೆ ಫುಡ್ಗಳು, ಸಹಜವಾಗಿರೋ ಫುಡ್ಗಳು ತಿಂದು ಈ ಥರ ಬದಲಾವಣೆ ಆಗಿರತಕ್ಕಂಥದ್ದು ಒಂದು ಮೇಯ್ನ್ ಅಡ್ವಾಂಟೇಜು. ಈ ಈ ಕೆಲಸದಲ್ಲಿ ನನಗೆ ತೃಪ್ತಿ ಇದೆ. ಬಟ್ ನಾನು ಏನು ಇಂಡಸ್ಟ್ರಿಯಲ್ ಲೈನಲ್ಲಿ ದುಡಿತಿದ್ದೆ ಅಷ್ಟು ಅರ್ನಿಂಗ್ ನಾನು ಇಲ್ಲೇ ಹಳ್ಳೀಲಿದ್ದೇ ದುಡಿತಾ ಇದ್ದೀನಿ. ಜೊತೆಗೆ ಇದರಲ್ಲಿ ಎಲ್ರಿಗೂ ಟೈಮ್ ಕೊಡ್ಬೋದು. ಫಾರ್ ಎಕ್ಸಾಂಪಲ್, ಅಪ್ಪ ಅಮ್ಮ ಏನಾದರೂ ಕರೆದ್ರು ಎಲ್ಲರೂ ಹೋಗಬೇಕು ಅಥವಾ ಹುಷಾರೇ ಇಲ್ಲ, ಅವಕ್ಕೆಲ್ಲ ಅದಕ್ಕೂ ಅದು ಯಾವುದಾದ್ರೂ ರೀಸನ್ ಇರಲಿ, ಅವಕ್ಕೆಲ್ಲ ನಾವು ಸ್ಪಂದಿಸ್ಬೋದು. ಅದೇ ಇಂಡಸ್ಟ್ರಿಯಲ್ ಲೈನ್ ಇದ್ದರೆ ನಾವು ಅದನ್ನು ಬೈ ಬೈಪಾಸ್ ಥರ ಮಾಡಬೇಕು. ನೀನು ಹೋಗು, ಅವ್ರು ಹೋಗು, ಅವ್ರು ಕರ್ಕೊಂಡು ಹೋಗು ಅಂತ ಅಂತ ಹೇಳ್ಬೇಕಾದ ಸನ್ನಿವೇಶ ಇರುತ್ತೆ. ಅದಕ್ಕೆ ನಮಗೆ ನೆಮ್ಮದಿ. ಎಲ್ಲರೂ ಇವಾಗ ಎಷ್ಟೇ ಶ್ರೀಮಂತಿಕೆ ಬಂದ್ರೂ ಕೊನೆಗೆ ಅವ್ರು ಏನು ಮಾಡ್ತಾರೆ, ಸಿಂಪಲಾಗಿರಲಿಕ್ಕೆ ಪ್ರಯತ್ನ ಮಾಡಿ ಸಿಂಪಲಾಗಿರೋಕ್ಕೆ ಕೆಲ್ ಕೆಲಸ ಅದನ್ನು ಮಾಡೇ ಮಾಡ್ತಾರೆ. ಅದನ್ನು ನಾನು ಸುಮಾ ಸಾಕಷ್ಟು ಜನರಲ್ಲಿ ನೋಡಿದ್ದೀನಿ. ಆವಾಗ ಅಷ್ಟೆಲ್ಲ ಅರ್ನ್ ಮಾಡಿ ನಾವು ಸಿಂಪಲಾಗಿ ಮಾಡುವಷ್ಟರಲ್ಲಿಗೆ ನಾವು ಕಳ್ಕೊಳ್ಳೋದೇ ಹೆಚ್ಚಾಗಿರುತ್ತೆ ಇವತ್ತಿನ ನಗರ ಪ್ರದೇಶದ ಜೀವನ. ಅದಕ್ಕೆ ನಾನು ಈ ಥರ ಮಾಡಿದ್ದೀನಿ ಸರ್.
ಸರ್, ಈಗ ಬೆಂಗಳೂರಲ್ಲಿದ್ದರೆ ನಮಗೆ ಈಗ ಬೇರೆಯವ್ರ ಕೆಳಗಡೆ ಕೆಲಸ ಮಾಡೋದು ನಮಗೆ ಪ್ರೆಷರ್ ಅನಿಸುತ್ತೆ. ಸೊ ಇಲ್ಲಿ ನನ್ನ ನನ್ನ ಇದರಲ್ಲಿ ನನ್ನ ಟೈಮಲ್ಲಿ ನನಗೇನು ಎಷ್ಟು ಟೈಮ್ ಬೇಕು ದುಡಿಬೋದು, ಎಷ್ಟು ಬೇಕು ಅದು ಅರ್ನ್ ಮಾಡ್ಬೋದು, ಈ ಥರ ಯೋಚನೆಗಳಿರ್ತದೆ.
ಅಂದರೆ ನೀವು ಅಲ್ಲಿ ಆಳಾಗಿದ್ರಿ, ಇಲ್ಲಿ ಈಗ ನೀವು ಮಾಲೀಕರಾಗಿದ್ದೀರಾ.
ಇಲ್ಲಿ ಮಾಲೀಕರಾಗಿದ್ದೀವಿ.
ಹ್ಞೂ.
ಇದು ಮಾಲೀಕರಾಗಿದ್ಕೊಂಡು ನಾವು ನಾಲ್ಕಾರು ಜನಕ್ಕೆ ಕೆಲಸ ಕೊಟ್ಟಿದ್ದೀವಿ ಸರ್. ನಾಲ್ಕಾರು ಜನನೂ ಕೆಲಸ ಮಾಡ್ತಾರೆ, ನಮ್ಮ ಮನೆಯವರು ಕೆಲಸ ಮಾಡ್ತಾರೆ, ಫ್ಯಾಮಿಲಿ ಮೆಂಬರ್ಸ್ಗಳಿಗೆಲ್ಲ ಡಿ ಒಂದೊಂದು ಕೆಲಸಗಳನ್ನ ಡಿವೈಡ್ ಮಾಡಿ ಕೊಟ್ಟಿದ್ದೀವಿ. ಅದರಲ್ಲಿ ಏನು ಅರ್ನಿಂಗ್ ಬರುತ್ತೆ ಅವರೇ ತಗೋತಾರೆ. ಬಟ್ ಇದು ನನಗೆ ತುಂಬ ಅಡ್ವಾಂಟೇಜ್ ಆಗಿ ಮತ್ತು ಎಲ್ಲ ಕೂಡು ಕುಟುಂಬದಲ್ಲಿ ಕೆಲಸ ಮಾಡೋಕ್ಕೆ ಅನುಕೂಲ ಆಗಿದೆ.
ಅಂದರೆ ಸರ್ ಇವಾಗ ಏನು ಅಂತಂದರೆ ನಗರ ಪ್ರ ನಗರ ಪ್ರದೇಶ ಬೇಕು, ಹಣ ಬೇಕು ಅಂತಂದರೆ ಆರೋಗ್ಯ ಸಿಗಲ್ಲ, ನೆಮ್ಮದಿ ಸಿಗಲ್ಲ.
ಹೌದು ಸರ್, ಖಂಡಿತ.
ನೆಮ್ಮದಿ ಆರೋಗ್ಯ ಬೇಕು ಅಂತಂದರೆ ಹಳ್ಳಿಗಳಿಗೆ ಬಂದಾಗ ಲಾಭ ಕಡಿಮೆ ಆದರೂ ಕೂಡ ಒಂದು ಸಂತೃಪ್ತಿಯಾದ ಜೀವನ ನಡೆಸ್ಬೋದು.
ಹ್ಞೂ ಹ್ಞೂ ಹೌದು ಸರ್.
ಹ್ಞೂ
ಈಗ ಲೋ ಕ್ಲಾಸ್ ಅಂದರೆ ಮಿಡ್ಲ್ ಕ್ಲಾಸು ಆ ಥರ ಎಲ್ಲ ಡಿಫ್ರೆನ್ಷಿಯೇಟ್ ಮಾಡಿದಾಗ ಲೋ ಕ್ಲಾಸ್ ಪೀಪಲ್ಲು ಇವಾಗ ಒಂದು ಹತ್ತು ವರ್ಷ ಅವರು ಓದಿ ಶಿಕ್ಷಣ ತಗೊಂಡು, ಯಾಕೆಂದರೆ ಶಿಕ್ಷಣ ಇಲ್ಲಾರ್ದೇ ನಾನು ಇದನ್ನೆಲ್ಲ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ
ಇಂಡಸ್ಟ್ರಿ ಲೈನ್ಗೆ ಹೋಗಿ ನಾನು ದುಡಿಲಿಲ್ಲ ಅಂದಿದ್ರೆ ಇಲ್ಲಿ ಯಾರೂ ಅಷ್ಟು ಅರ್ನಿಂಗು ಸಿಗ್ತಿರಲಿಲ್ಲ. ಸೊ ಅದನ್ನು ಮಾಡಿಕೊಂಡು ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ತಿಳ್ಕೊಬೇಕು. ಇವತ್ತು ನೋಡಿ ಎಪ್ಪತ್ನಾಲ್ಕು ಪರ್ಸೆಂಟ್ ಪಾಪ್ಯುಲೇಷನ್ ಜನ ಇದ್ದಾರೆ. ಅವರು ಸಹಜ ಕೃಷಿ, ಸಾವಯವ ಕೃಷಿ, ಅವ್ರು ಬೇಕಾದದ್ದು ಬೆಳೆದು ತಿನ್ನುವಂಥವ್ರು ಇದ್ದಾರಾ? ಇಲ್ಲ. ಈಗಲೂ ಕೆಮಿಕಲ್ ಫಾರ್ಮಿಂಗ್ ಮಾಡ್ತಾ ಇದ್ದಾರೆ, ಎಲ್ಲ ಭೂಮಿ ಎಲ್ಲ ಹಾಳು ಮಾಡ್ತಾ ಇದ್ದಾರೆ. ಇವತ್ತು ಅನ್ಎಜುಕೇಟೆಡ್ಗಿಂತ ಎಜುಕೇಟೆಡ್ಗಳೇ ಹೆಚ್ಚಾಗಿ ಈ ಭೂಮಿ ಹಾಳು ಮಾಡೋದ್ರಲ್ಲಿ, ಪೊಲ್ಯೂಷನ್ ಮಾಡೋದ್ರಲ್ಲಿ, ಅಥವಾ ಈ ನಗರ ಪ್ರದೇಶಗಳಲ್ಲಿ ನೋಡಿ ಎಷ್ಟು ವಾಯು ಮಾಲಿನ್ಯ ನಡೀತೈತೆ ಅಂತ. ಇದಕ್ಕೆಲ್ಲ ಕಾರಣ ಪ್ರಪಂಚದ ಆಗು ಹೋಗುಗಳಿಗೆ ನಾವೇ ಜವಾಬ್ದಾರರಾಗಿರ್ತೀವಿ, ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ. ಅದು ನಮ್ಗೆ ಗೊತ್ತಾಗಲ್ಲ. ಅದು ಇದು ನನಗೆ ಸಂಬಂಧ ಇಲ್ಲ, ನನಗೆ ಸಂಬಂಧ ಇಲ್ಲ, ನಾನು ಸರಿ ಇದ್ದದ್ದನ್ನು ನಾವು ಒತ್ಕೋತೀವಿ, ತಪ್ಪಿದ್ದದ್ದು ಬೇರೆಯವ್ರ ಮೇಲೆ ಎತ್ತಾಕ್ತೀವಿ. ಇದು ಎಲ್ಲ ಅದು ಬ್ಯಾಡ್ ಮ್ಯಾನರ್ಸ್ ಇದು. ಇವುದ್ರಲ್ಲಿ ನಾವು ಒಂದಷ್ಟು ತಿಳ್ಕೊಂಡು ನಮಗೇನು ಬೇಕು ಅದನ್ನು ಕಡಿಮೆ ಇದರಲ್ಲೇ ಝೀರೋ ಬಜೆಟಲ್ಲಿ ನಾವು ಜೀವನ ಸಾಗಿಸೋದು ಹೆಂಗಪ್ಪ ಅನ್ನೋದನ್ನು ತಿಳ್ಕೊಂಡಿದ್ದೀನಿ. ಅದ್ರ ಪ್ರಕಾರ ವೃಕ್ಷ ಆಯುರ್ವೇದದ ಪ್ರಕಾರ ನಾನು ಗಿಡಗಳ ಅರೇಂಜ್ಮೆಂಟ್ ಆಗಲಿ, ಈಗ ನೋಡಿ ಫಾರ್ ಎಕ್ಸಾಂಪಲ್ ವೃಕ್ಷ ಆಯುರ್ವೇದದಲ್ಲಿ ಅವ್ರು ಹೇಳ್ತಿದ್ರು, ಅರಳಿ ಮರ ಒಂದು ಮುನ್ನೂರು ಜನಕ್ಕೆ ಆಕ್ಸಿಜನ್ ಕೊಡುತ್ತೆ ಒಂದು ಮರ ಅಂತ ಹೇಳ್ತಿದ್ರು. ಅದನ್ನು ಪೂರ್ವ ದಿಕ್ಕಿಗೆ ಯಾಕೆ ಹಾಕಿದ್ರು ಅಂದರೆ ಅದು ಬೀಸುವಾಗ ಗಾಳಿ ಒಳ್ಳೆ ಶುಭ್ರವಾದ ಗಾಳಿ ಬಂದು ಊರಿಗೆ ಬರಲಿ ಅಂತ ಅಂದ್ಬಿಟ್ಟು ಅರೇಂಜ್ಮೆಂಟ್ ಮಾಡಿದರು. ಈಗ ನೋಡಿ ನಾವು ಎಪ್ಪತ್ತು ಪರ್ಸೆಂಟ್ ಪಾಪ್ಯುಲೇಷನ್ನು ಈ ಥರ ಎಜುಕೇಟ್ಗಳಿದ್ದೀವಿ. ಇವರು ಇವತ್ತು ಊರಲ್ಲಿ ಮೂರು ಸಾವಿರ ಇದ್ದಿದ್ದು ಏಳು ಸಾವಿರ ಜನಸಂಖ್ಯೆ ಇದೆ. ಆದರೆ ಗಿಡಗಳು ಮೈನಸ್ ಆಗಿದೆ ಹೊರತು ಪ್ಲಸ್ಸೇ ಆಗಿಲ್ಲ. ನಮ್ಮ ಹಿರೀಕರು ಬುದ್ಧಿವಂತರ, ನಾವು ಬುದ್ಧಿವಂತರ ಹೇಳಿ, ಅದಕ್ಕೆ ನಮಗೆ ಗೊತ್ತಿಲ್ಲದೇ ನಾವು ಮೋಸ ಮಾಡ್ಕೋತಾ ಇದ್ದೀವಿ. ಈ ದೊಡ್ಡ ಆಡಂಬರ ಜೀವನ ಬೇಕು ಅಂತ ಅಂದ್ಕೊಂಡು ಆ ಥರ ಅದರಲ್ಲಿ ಜೀವನದಲ್ಲಿ ಸೋತಿದ್ದೀವಿ. ಮತ್ತು ದುಡ್ಡು ಕಾಸು ಬೇಕು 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 ಅಂದ್ಕೊಂಡು ಒತ್ತಡ ತಗೊಂಡು ದುಡಿದು ನಾವು ರೋಗ ತಗೊಂಡಿದ್ದೀವಿ. ಈ ಥರದ ನಾನಾ ಥರ ಕಾರಣಗಳು ಕೊಟ್ಕೊಂಡು ಹೋಗ್ಬೋದು.
ಇದೆಲ್ಲ ನೋನಿ ಹಣ್ಣು, ನೋನಿ ಹಣ್ಣಿನ ಗಿಡಗಳು.
ಹ್ಞೂ ಹ್ಞೂ
ಅಲ್ಲೊಂದಿದೆ, ಇಲ್ಲೊಂದು ಇದೆ, ಒಂದು ನಾಲ್ಕು ಹಾಕ್ಕೊಂಡಿದ್ದೀವಿ. ಇದು
ಈ ನೋನಿ ಹಣ್ಣು ಯಾವ ನಮ್ಮ ದೇಶದ ಹೊರಗಡೆ ದೇಶದ ಸರ್ ಇದು?
ಸರ್ ಇದು ಐಡಿಯಾ ಇಲ್ಲ ಸರ್.
ಹ್ಞೂ
ನಾನು ಏನಂತಂದರೆ ನಮ್ಮ ಸ್ನೇಹಿತರೊಬ್ಬರು ರಾಜು ಅವರು ಕೊಟ್ಟಿದ್ದರು.
ಹ್ಞೂ
ಸೊ ಹಾಗಾಗಿ ಹಾಕ್ದೆ, ಎಲ್ಲ ಒಂದೊಂದು ಥರದ ಜಾತಿಯವಿರಲಿ ಅಂತ ಅಂತೇಳಿ. ಇದು ನೋಡಿ ಅಮೃತ ಬಳ್ಳಿ, ಇದು ಕೆಮ್ಮು ನೆಗಡಿ ಜ್ವರಕ್ಕೆಲ್ಲ ಭಾಳ ಒಳ್ಳೆಯದು. ಇದು ತಂತ ಕಳೆ ಗಿಡದ ಥರ ಹಬ್ಕೊಂಡಿದೆ. ಹ್ಞೂ ಏನಂತಂದರೆ ಅದು ಏಲಕ್ಕಿ ಸರ್, ಅದು ಇದು ಏಲಕ್ಕಿ.
ಯಾವುದು?
ಇದು ಕಿಡ್ನಿ, ಇದು ಕಾಡು ಬಸ್ಲೆ ಅಂತ ಕನ್ನಡದಲ್ಲಿ ಹೇಳ್ತಾರೆ. ಇದು ಅಪ್ ಟು ಒಂಬತ್ತು ಎಮ್ ಎಮ್ ತನಕನೂ ಇದು ಸ್ಟೋನ್ ಇತ್ತು ಅಂದರೆ ಕರಗಿಸ್ಬೋದು. ಇದನ್ನು ಒಂದು ಇಪ್ಪತ್ತೊಂದು ದಿವಸ ನಾನು ನಾಲ್ಕು ಎಲೆ ತಿಂದರೆ ಸಾಕು. ಆಯಿತು ಸರ್. ಇದು ಇದು ಈ ಥರ ಹಾಕಿ ನಾವು ಮಣ್ಣು ಹಾಕ್ಬಿಟ್ರೆ ಇದೇ ಗಿಡವಾಗಿ ಬೆಳೀತದೆ. ಇದು ತುಂಬ ಮಂದ ಇರುತ್ತೆ ಸರ್. ಭಾಳ ಅದ್ಭುತವಾಗಿ ಗ್ಲ್ಯಾಡ್ ಬ್ಯಾಡ್ರ ಸ್ಟೋನ್ಗಳು up to nine M M ತನಕನೂ ಇದು ಪುಡಿ ಮಾಡಿ ಬಳಸ್ತದೆ.